ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ಸಮರ್ಪಕವಾಗಿ ನಡೆಸುವಲ್ಲಿ ಕಾಂತರಾಜು ಆಯೋಗವು ವಿಫಲವಾಗಿದ್ದು, ಈ ವರದಿ ಸಂಪೂರ್ಣ ಅವೈಜ್ಞಾನಿಕವಾಗಿತ್ತು. ಹಾಗಾಗಿ ಎಲ್ಲ ಸಮುದಾಯಗಳ ಒತ್ತಾಯದ ಮೇರೆಗೆ ಸರ್ಕಾರವು ನಡೆಸುತ್ತಿರುವ ಮರುಜಾತಿ ಸಮೀಕ್ಷೆಯು ವೈಜ್ಞಾನಿಕ ಹಾಗೂ ನ್ಯಾಯಸಮ್ಮತವಾಗಿರಬೇಕೆಂದು ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷ ಯಲುವಹಳ್ಳಿ ಎನ್ ರಮೇಶ್ ಒತ್ತಾಯಿಸಿದರು. ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಈ ಹಿಂದಿನ ಕಾಂತರಾಜು ಆಯೋಗ ಉಲ್ಟಾಪಲ್ಟಾ ಮಾಡಿದೆ. ಕೆಲ ಸಮುದಾಯಗಳಿಗೆ ತೀರಾ ಅನ್ಯಾಯವಾಗಿದೆ. ಕಳೆದ ಹದಿನೈದು ವರ್ಷಗಳ ಹಿಂದೆ ರಚನೆಯಾಗಿದ್ದ ಕಾಂತರಾಜು ಆಯೋಗ ನೀಡಿದ ವರದಿ ಬಹಳಷ್ಟು ಅವೈಜ್ಞಾನಿಕವಾಗಿತ್ತು. ಇದು ಸರಿಯಲ್ಲ. ನಮಗೆ ಸರಿಯಾದ ವೈಜ್ಞಾನಿಕವಾದ ಮೀಸಲಾತಿ, ಸಾಮಾಜಿಕವಾಗಿ, ಶೈಕ್ಷಣಿಕ, ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ಎಲ್ಲ ಸಮುದಾಯಗಳಿಗೂ ನ್ಯಾಯಯುತವಾದ ಒಂದು ಮೀಸಲಾತಿ ಸಮೀಕ್ಷೆಯನ್ನು ನೂತನವಾಗಿ ಮಾಡಬೇಕು ಎಂದು ಕೇಂದ್ರ ಒಕ್ಕಲಿಗರ ಸಂಘದಿಂದ ಸರ್ಕಾರಕ್ಕೆ ಒತ್ತಾಯಿಸಿದರು. ಇನ್ನು ನಿವೃತ್ತ ಸರ್ಕಾರ ಮುಖ್ಯ ನ್ಯಾಯಾಧೀಶರಾದ ನೇತೃತ್ವದಲ್ಲಿ ಹೊಸ ಸಮೀಕ್ಷೆ ಮಾಡಲು ಅಗತ್ಯ ಸಿದ್ಧತೆಗಳೊಂದಿಗೆ ಸರ್ಕಾರ ಸಮೀಕ್ಷೆಗೆ ಮುಂದಾಗಿದ್ದು, ಅದರಿಂದ ಒಕ್ಕಲಿಗರಲ್ಲಿ ನೂರ ಅರವತ್ತೆಂಟು ಉಪ ಪಂಗಡಗಳು ಇದ್ದರೂ ಸಮೀಕ್ಷೆಯ ವೇಳೆ ಎಲ್ಲರೂ ಒಕ್ಕಲಿಗ ಅಂತ ನಮೂದಿಸಬೇಕು. ಅಲ್ಲದೆ ಸಂಘದ ಪದಾಧಿಕಾರಿಗಳು ಸಮೀಕ್ಷೆಗೆ ಕೈಜೋಡಿಸಿ ನಿಖರ ಮಾಹಿತಿ ಸಂಗ್ರಹಿಸಲು ಅನುವು ಮಾಡಿಕೊಡುವುದಾಗಿ ಹೇಳಿದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಅವರು ಗುಂಡೂರ್ಗೆ ಮಾಜಿ ಸದಸ್ಯರು,
ಎಲ್ಲ ಪರಿಚಯ ಮಾಡ್ಕೊಂಡು
ಲಕ್ಷ್ಮಣ್ ಅವರು ನಗರಸಭಾ ಸದಸ್ಯರು ಮಾಜಿ,
ಕೆಲವು
ನಗರಸಭಾ ಮಾಜಿ ಸದಸ್ಯರು ಗುಂಡ್ರೆಡ್ಡಿಯವರು, ಗುಂಡ್ಲುರ್ಕಿ ಹಾಲು ಉತ್ಪಾದಕರ ಮಾಜಿ ಅಧ್ಯಕ್ಷರು, ಜಯರಾಮನ್ ಗೊತ್ತು, ನಾನು ಗೊತ್ತು, ನಮ್ಮ ವಕೀಲ ಸಂಘದ ಮಾಜಿ ಅಧ್ಯಕ್ಷರು ಜನಾರ್ದನ್.
ಗುಂಡ್ರೆಡ್ಡಿ ಅವರು.
ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಕಾಂತರಾಜ್ ವರದಿ ಎನ್ನುವ ಒಂದು ಆಯೋಗವನ್ನು ರಚನೆ ಮಾಡಿ ಸರ್ಕಾರ, ಆಗಿನ ಸರ್ಕಾರ ಎಲ್ಲ ಸಮುದಾಯಗಳ ಸಾಮಾಜಿಕ ಶೈಕ್ಷಣಿಕ ಮೀಸಲಾತಿಯ ಬಗ್ಗೆ ಒಂದು ವರದಿಯನ್ನು ಕೊಟ್ಟಿದ್ರು. ಆ ವರದಿಯನ್ನ ನಾವು ರಾಜ್ಯ ಒಕ್ಕಲಿಗ ಸಂಘದಲ್ಲಿ ಕರೆಸಿ ಪರಿಶೀಲನೆ ಮಾಡಿ ಅದು ಬಹಳಷ್ಟು ಅವೈಜ್ಞಾನಿಕವಾಗಿ ಆ ವರದಿಯನ್ನ ತಯಾರು ಮಾಡಿದ್ರು ಕಾಂತರಾಜ್ ಆಯೋಗ ವರದಿಯವರು. ಇದು ಸರಿ ಇಲ್ಲ, ನಮಗೆ ಸರಿಯಾದ ವೈಜ್ಞಾನಿಕವಾದ ಮೀಸಲಾತಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ಎಲ್ಲ ಸಮುದಾಯಗಳಿಗೂ ನ್ಯಾಯಯುತವಾದ ಒಂದು ಮೀಸಲಾತಿಯ ಸಮೀಕ್ಷೆಯನ್ನ ನೂತನವಾಗಿ ಮಾಡಬೇಕು ಅಂತೇಳಿ ನಾವು ಕೇಂದ್ರ ಒಕ್ಕಲಿಗ ಸಂಘದಲ್ಲಿ ಚರ್ಚೆ ಮಾಡಿ ತೀರ್ಮಾನವನ್ನು ಮಾಡಿ, ಅದೇ ವೇಳೆಗೆ ಲಿಂಗಾಯತ ಸಮುದಾಯದ ಶಾಮನೂರು ಶಿವಶಂಕರಪ್ಪನವರು ಈ ಬಗ್ಗೆ ಅವರು ಕೂಡ ಸೇಮ್ ಅದನ್ನೇ ಸರ್ಕಾರ ಹೊಸದಾಗಿ ಜಾತಿ ಗಣತಿಯನ್ನ ಮಾಡಬೇಕು ಅನ್ನೋ ಒಂದು ಮನವಿಯನ್ನ ಘನ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೂ ಸಂಬಂಧಪಟ್ಟ ಮಂತ್ರಿಗಳಿಗೆಲ್ಲ ಕೊಟ್ಟಾಗ ಅವರು ಮನವಿಯನ್ನ ಸ್ವೀಕರಿಸಿ ಆಯ್ತು ಅಂತೇಳಿ ಹೇಳಿದ್ರು. ಆಮೇಲೆ ಮುಖ್ಯಮಂತ್ರಿಗಳು ಘೋಷಣೆಯನ್ನ ಮಾಡಿದ್ರು, ಹೊಸದಾಗಿ ಜಾತಿ ಗಣತಿಯನ್ನ ಮಾಡ್ತೀವಿ ಅನ್ನೋ ಘೋಷಣೆಯನ್ನ ಈಗಿನ ಸರ್ಕಾರ ಮಾಡಿದ್ರು. ಅದಕ್ಕೆ ವಿಶೇಷವಾಗಿ ನಮ್ಮ ಸಮುದಾಯದ ಪರವಾಗಿ ನಾನು ಘನ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಧನ್ಯವಾದಗಳನ್ನ ಅರ್ಪಿಸೋದ್ರ ಜೊತೆಗೆ ಇವತ್ತು ಜಾತಿ ಗಣತಿ ಇಪ್ಪತ್ತೆರಡನೇ ತಾರೀಕಿಂದ ಪ್ರಾರಂಭ ಆಗ್ತದೆ ಅಂತ ಮುಖ್ಯಮಂತ್ರಿಗಳನ್ನ ಮಾಧ್ಯಮಗಳ ಮುಖಾಂತರ ಹೇಳಿದ್ದಾರೆ. ತಮ್ಮಲ್ಲಿ ಕೈ ಮುಗಿದ ಮನವಿ ಏನಂದ್ರೆ, ನಿಮ್ಮ ಕುಟುಂಬಕ್ಕೆ ಒಕ್ಕಲಿಗ ಸಮುದಾಯದ ಮನೆಗಳಿಗೆ ಬಂದಾಗ ದಯಮಾಡಿ ಯಾರೇ ಇರ್ಲಿ, ನೀವು ಅವರು ಜಾತಿ ಧರ್ಮ ಅಂತ ಕೇಳಿದಾಗ ಹಿಂದೂ ಧರ್ಮ ಅಂತೇಳಿ, ಜಾತಿ ಅಂದಾಗ ಒಕ್ಕಲಿಗ ಅಂತ ಮಾತ್ರ ಹೇಳಿ, ಆಮೇಲೆ ಉಪಪಂಗಡ ಅದು ಇದಿದೆ ಅಂತ ಏನಾದ್ರು ಇದೆಯಾ ಅಂತ ಕೇಳಿದಾಗ ನೀವು ಮೊರ್ಸೊಕ್ಲಿಗರೋ, ಕುಂಚುಟ್ಟಿಗೆ ಒಕ್ಲಿಗರೋ, ಕೊಡ್ಚೊಕ್ಲಿಗರೋ, ಇನ್ನೊಂದು ರೆಡ್ಡೊಕ್ಲಿಗರೋ, ಯಾವ ಒಕ್ಕಲಿಗ ಇದ್ರೆ ಅದನ್ನ ಉಪಪಂಗಡ ಕಾಲಮಲ್ಲಿ ತಿಳಿಸ್ಬೇಕು ಅಂತೇಳಿ ಕೈ ಮುಗಿದು ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತೇನೆ.